ಕೇತ್ಗಾನಳ್ಳಿದು ಕಾನೂನಿನ ವ್ಯಾಪ್ತಿಯೊಳಗೆ ನಾನು ಮೊದಲೇ ಹೇಳಿದ್ದೇನೆ ಅದು ನಲವತ್ತು ವರ್ಷಗಳ ಹಿಂದೆ ಖರೀದಿ ಮಾಡಿದಂಥ ಲ್ಯಾಂಡ್ ಅಲ್ಲಿ ಯಾವುದೇ ಅತಿಕ್ರಮಣ ಮಗದೊಂದು ಈಗಿನ ಸರ್ಕಾರದಲ್ಲಿ ರಾಜಕೀಯದ ಒಂದು ವ್ಯಂಜನ್ಸಲ್ಲಿ ಏನೋ ಮಾಡ್ಕೊಂಡು ಇಲ್ಲಿಗೆಲುವಿನಲ್ಲಿ ಸರ್ಕಾರ ಹೊರಟಿರ್ತಕ್ಕಂಥದ್ದು ಅದು ಕಾನೂನು ಕಾನೂನು ವ್ಯಾಪ್ತಿಯೊಳಗೆ ನ್ಯಾಯದಲ್ಲಿ ತೀರ್ಮಾನಗಳು ಕೊಡ್ತಾರೆ ರಾಜಕೀಯ ಅವರಿಗೆ ಈಗ ಸರ್ ಈಗ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರಲ್ಲ ರಾಜ್ಯ ಸರ್ಕಾರದಲ್ಲಿ ಇವ್ರು ಮಾಡ್ತಿರೋದೇನು ಇವರು ರಾಜ್ಯ ಸರ್ಕಾರದ ಅಧಿಕಾರಿಗಳ್ ಇಟ್ಕೊಂಡು ಇವರು ಯಾವ ರೀತಿ ವೆಂಜೆನ್ಸ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ನಾನು ಕೇಳ್ತಕ್ಕಂಥದ್ದು ಅದು ಇದು ಇದಕ್ಕೆಲ್ಲ ಕಾಲ ಉತ್ತರ ವಸತಿ ಇದರಲ್ಲಿ ಹಾಂ ಅದಾ ಲೀಕ್ ಆಗಿರೋದು ಅದೇನು ಆಶ್ಚರ್ಯ ಅನ್ನೋದು ನಿಮಗೆ ಆಶ್ಚರ್ಯವ ನಿಮಗೆ ಅಂತ ಕೇಳ್ತೀನಿ ಸರ್ಕಾರ ನಡೀತಾ ಇದೆ ಅದರ ನಿರಂತರವಾಗಿ ನಡೀತಾ ಇದೆ ಪರ್ಸೆಂಟೇಜ್ಗಳು ಸೈಟ್ಗಳು ಕೊಡಬೇಕಾದ್ರೆ ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿನಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆಗಳು ನಡೀತಾ ಈಗ ಕೃಷ್ಣ ಈಗ ಕೃಷ್ಣ ಬೈರೇಗೌಡರು ಇವತ್ತು ಏನು ಹೇಳಿದ್ರೆ ಕೃಷ್ಣ ಬೈರೇಗೌಡ್ರ ರೇಟ್ ರೇಟಿನ ಫಿಕ್ಸ್ ಮಾಡಿದಿರಿ ಅಂತ ಕೇಳ್ತಾರೆ ಅವ್ರಿಗೆ ಗೊತ್ತಿದೆ ಮಂತ್ರಿಗಳಿಗೆ ಆ ಇಲಾಖೆ ಮಂತ್ರಿಗಳಿಗೆ ಆ ಮಂತ್ರಿಗಳ ಇಲಾಖೆಗಳಲ್ಲಿ ಕೆಲಸ ಹೇಗೆ ನಡೀತೀನೋದು ಅವ್ರಿಗೆ ಗೊತ್ತಿದೆ ಈಗ ಬಿ ಆರ್ ಪಾಟೀಲ್ ಅಂತ ರಾಜಕೀಯದ ಮುಖ್ಯಮಂತ್ರಿಗಳ ಏನಾದರೂ ಅಲ್ಲ ಯೋಜನೆ ಹೋಗಿ ಯೋಜನೆ ಆಗೋದು ಅಧ್ಯಕ್ಷ ಅವರೇ ಇವತ್ತು ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಇವತ್ತು ದುಡ್ಡು ರೀಸ್ ಆಗುತ್ತೆ ಅಂತಕ್ಕಂಥ ಹೇಳಿದ್ದಾರೆ ನಾನು ಹೇಳ್ತಿರೋದಲ್ಲ ವಿರೋಧ ಪಕ್ಷ ಹೇಳ್ತಿರೋದಲ್ಲ ಇದು ಈ ರೀತಿ ಸ್ವೇಚ್ಛಾಚಾರವಾಗಿ ದುಡ್ಡನ್ನು ಮಾಡಿಕೊಂಡ್ರೆ ಚುನಾವಣೆ ಹೆಂಗೆ ಬೇಕಾದ್ರೂ ನಡೆಸ್ಬೋದು ಅನ್ನೋದು ಇವರೆಲ್ಲರಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಇಲ್ಲ ಸರ್ ಡಿ ಕೆಲ ಏನು ಡಿ ಕೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನಾದರೂ ಅಧಿಕಾರಕ್ಕೆ ಬಿ ಜೆ ಡಿ ಎಸ್ ಬಿ ಜೆ ಪಿ ಬಂದರೆ ನಾನೇ ಬಟ್ಟೆ ಹೋಲಿಸ್ಕೊಡ್ತೀನಿ ಅಂತ ಭಂಗಿ ಆಡ್ತಾರೆ ಸರ್ ಮಾತ್ರ ನೋಡಿ ಅಂಥ ದರಿದ್ರ ನನಗೆ ಬಂದಿಲ್ಲ ಅವರಿಂದ ನಾನು ಬಟ್ಟೆ ಹೊಲಿಸ್ಕೊಳ್ಳೋದು ಇದೆಲ್ಲ ಅಂಥ ದರಿದ್ರ ಈ ನಾಡಿನ ಜನತೆ ನನಗೆ ಕೊಟ್ಟಿಲ್ಲ ದರಿದ್ರ ಇರೋದು ಅವರಿಗೆ ದುಡ್ಡಿನ ದರಿದ್ರ ಆ ಪಾಪದಾಣದಿಂದ ನಾನು ಅವರಿಂದ ಬಟ್ಟೆ ತರಿಸ್ಬೇಕಾ ನನಗೆ ಬಟ್ಟೆ ಬೇಕಾದರೆ ಈ ನಾಡಿನ ಜನ ಇದ್ದಾರಲ್ಲ ಇಲ್ಲಿವರೆಗೆ ಬೆಳೆಸಿರೋರು ಅವರೇ ತಂದು ಕೊಡ್ತಾರೆ ಇಂಥ ಪಾಪದಣ ಲೂಟಿ ಹೊಡೆದಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಂದ ತರಿಸ್ಕೋಬೇಕಾ ನಾನು ಅಂಥ ದರಿದ್ರ ಬಂದಿದ್ದೀನಿ ನನಗೆ ಬನ್ನಿ ಕೂಡ ಮಾಡ್ಕೊತಾರೆ ಮಾಡಲಿ ಬನ್ನಿ ಅದೆಲ್ಲ ಬೇಡ ಬನ್ನಿ ಇದೆಲ್ಲ ಸಮಯ ಬರುತ್ತೆ ಕೆಲವೆಲ್ಲ ಉತ್ತರ ಕೊಡೋದಕ್ಕೆ ಬನ್ನಿ ಸಮಯ ಬರ್ಬೇಕು ಬನ್ನಿ ಓಕೆ